ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಈಗ ನಿಮಗೆ ಒಂದು ಭಾಳ ಅದ್ಭುತವಾಗಿರೋಂಥ ಕಾಳಭೈರವ ಮಂತ್ರ ನಿಮಗೆ ತಿಳಿಸ್ತಿದ್ದೀನಿ. ಅದ್ಭುತವಾಗಿರೋಂಥ ಭಾಳ ಪವರ್ಫುಲ್ ಆದಂಥ ಕಾಳಭೈರವ ಮಂತ್ರ ಇದು. ಯಾವ ಕಾರ್ಯಕ್ಕಾದರೂ ನಾವು ಸಾಧನೆ ಮಾಡ್ಬೋದು. ಇದನ್ನು ನಾವು ಯಾವ ಮಂತ್ರಗಳು ಯಂತ್ರಗಳಿಗೆ ಮಂತ್ರ ಇಲ್ವೋ ಅದಕ್ಕೆ ಇದನ್ನು ಸಿದ್ಧಿ ಮಾಡ್ಕೋಬೋದು. ಇದು ಅಂಥ ಒಂದು ಭಾಳ ಪವರ್ಫುಲ್ ಆದಂಥ ಒಂದು ಮಂತ್ರ. ಈ ಮಂತ್ರನ ನೀವು ಸಿದ್ಧಿ ಮಾಡಿಕೊಂಡ್ರೆ ಏನೇನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ನಿಮಗೆ ತಿಳಿಸ್ಕೊಡ್ತೀನಿ. ಮುಂದೆ ಈಗ ಎಷ್ಟೋ ಜನಗಳಿಗೆ ಗ್ರಹಗಳು ಬಾಧೆಯಿಂದ ನರಳುತ್ತಿದ್ದಾರೆ. ಗ್ರಹ ಬಾಧೆ, ಮಾಟ ಮಂತ್ರ, ಭೂತ ಪ್ರೇತ ಮತ್ತು ಅನಾರೋಗ್ಯ ಸಮಸ್ಯೆಗಳು, ಗ್ರಹ ಬಾಧೆಗಳಿಂದ ನರಳ್ತಾ ಇದ್ದಾರೆ. ಮತ್ತು ದೃಷ್ಟಿದೋಷ ಇಂಥದ್ದೆಲ್ಲ ನರಳಿ ಬ ಜನಗಳಿಗೆ ತುಂಬ ಕಷ್ಟ ಅನುಭವಿಸ್ತಿದ್ದಾರೆ. ಆದರೆ ಮಾಟ ಅನ್ನೋದು ಗೊತ್ತಾಗಲ್ಲ, ದೃಷ್ಟಿದೋಷ ಅನ್ನೋದು ಗೊತ್ತಾಗಲ್ಲ, ಆ ರೀತಿಯಾಗಿದೆ. ಕೆಲವರಿಗೆ ದೃಷ್ಟಿಗಳಿಂದನೂ ಕೂಡ ತುಂಬ ಈ ದೃಷ್ಟಿಗಳು ನಾವು ನೋಡಿಕೊಂಡಿಲ್ಲ ಅಂದಾಗ ಈ ದೃಷ್ಟಿಗಳಿಂದನೇ ಭಯಂಕರವಾದಂಥ ನಮಗೆ ಮಾಟಕ್ಕಿಂತ ಹೆಚ್ಚಾದಂಥ ತೊಂದರೆಗಳು ನಡೆದೋಗ್ಬಿಡುತ್ತೆ. ಮಾಟಕ್ಕಿಂತ ಹೆಚ್ಚಾದಂಥ ತೊಂದರೆಗಳು ನಡೆದೋಗುತ್ತೆ. ದೃಷ್ಟಿ ದೃಷ್ಟಿ ಯಾವುದರಿಂದ ಬರುತ್ತೆ ಅಂದರೆ, ನಾವು ಇವಾಗೊಂದ ಒಂದು ಒಳ್ಳೆ ಮನೆ ಕಟ್ಟಿರ್ತೀವಿ, ಸುಂದರವಾಗಿರೋ ಒಂದು ಮನೆ ಕಟ್ತೀವಿ, ನಾವು ಒಂದು ಒಡವೆ ಹಾಕ್ಕೊತೀವಿ, ನಾವು ಒಂದು ಗಾಡಿ ತಗೊತೀವಿ, ಒಂದು ಕಾರ್ ತಗೊತೀವಿ, ಒಂದು ಏನೋ ಒಂದು ಏನೋ ಒಂದು ತಗೊಂಡಾಗ ಜನಗಳ ಕಣ್ಣು ಅಯ್ಯೋ ಅನ್ನೋ ಥರ ಬಂದ್ಬಿಡುತ್ತೆ. ಅಯ್ಯೋ ಅಂದಾಗ ಆಗಲೇ ಬಂದು ಅಯ್ಯೋ ಬಂದು ಕುತ್ಕೊತಾಳೆ. ಅಯ್ಯೋ ಅಂದ ತಕ್ಷಣವೇ ಆ ಕಣ್ಣು ಅವ್ರ ಕಣ್ಣಲ್ಲಿ ಆ ಬಂದು ಆ ಒಂದು ದುಷ್ಟಶಕ್ತಿನೇ ಬಂದು ಅದ್ರ ಮೇಲೆ ಸೇರ್ತಾರೆ. ಸೇರಿದಾಗ ಅದನ್ನೇನು ಮಾಡ್ತಾರೆ ಏನು ಅಂದರೆ, ಈ ದೃಷ್ಟಿ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಏನೋ ಆಗಿದೆ, ಮಾಟ ಆಗಿದೆ, ಮಂತ್ರ ಆಗಿದೆ, ಭೂತ ಆಗಿದೆ, ಪ್ರೇತ ಆಗಿದೆ ಅನ್ನೋದು, ದೇವಸ್ಥಾನಗಳು ಸುತ್ತೋದು, ದೇವಸ್ಥಾನಗಳ್ಗೆ ಹೋಗಿ ಬರೋದು, ಹಿಂಗೆಲ್ಲ ಮಾಡ್ತಾರೆ. ಪಾಪ ಅವರಿಗೆ ಇದು ಗೊತ್ತೇ ಆಗೋದಲ್ಲ, ದೃಷ್ಟಿ ಆಗಿದೆ ನಮಗೆ, ದೃಷ್ಟಿಯಿಂದ ಹಿಂಗೆಲ್ಲ ನಡೀತಾ ಇದೆ ಅನ್ನೋದು ಗೊತ್ತಾಗಲ್ಲ. ಅದೇನಾಗುತ್ತೆ, ದಿನೇ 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 ದೃಷ್ಟಿ ಮೀರಿ ಮೀರಿ ನಮಗೇನಾಗುತ್ತೆ, ಮನೆಯಲ್ಲಿ ನಾನಾ ವಿಧದಲ್ಲಿ ತೊಂದರೆಗಳು, ಮತ್ತು ಹೊಸ ಮನೆ ಕಟ್ಟಿರ್ತೀವಿ, ಹೊಸ ಮನೆಗಳಲ್ಲಿ ಬಿರುಕು ಬರೋದು, ಗೋಡೆಗಳೆಲ್ಲ ಬಿರುಕು ಬರೋದು, ಇದ್ದಕ್ಕಿದ್ದಂಗೆ ಏನಪ್ಪ ಈ ಥರ ಇಂಥ ಮನೆ ಹಿಂಗೆ ಬಿರುಕು ಬರ್ತಾ ಇದೆಯಲ್ಲ ಅಂತ ನಿಮಗೆ ಒಂಥರ ಆಶ್ಚರ್ಯ ಆಗುತ್ತೆ. ಯಾರೋ ಮಾಟ ಮಂತ್ರ ಮಾಟ ಮಂತ್ರ ಮಾಡಿಬಿಟ್ಟಿದ್ದಾರೆ, ಅದಕ್ಕೆ ನಮ್ಮ ಮನೆ ಗೋಡೆಗಳೆಲ್ಲ ಬಿರುಕು ಬರ್ತಾ ಇದ್ದಾವೆ ಅಂತ ಅಂದ್ಕೊತೀರ. ಮನೆ ಒಂದು ಕಳೆವಿರೋದಿಲ್ಲ, ಮನೆ ಒಂದು ಕಳೆ ಅನ್ನೋದು ಇರೋದಿಲ್ಲ. ಏನಿದು ಮನೆ ಹೊಸ ಮನೆ ಥರ ಅನ್ಸೋದಿಲ್ಲ, ಮನೆಯಲ್ಲಿ ಏನೋ ಒಂದು ಕಳೆವಿರಲ್ಲ, ಮನೆ ಗೋಡೆಗಳೆಲ್ಲ ಬಿರುಕು ಬಿಡ್ತಾ ಇರುತ್ತೆ, ನೆಲ ಎಲ್ಲ ಬಿರುಕು ಬಿಡುತ್ತೆ. ಮತ್ತು ಮನೆಯಲ್ಲಿ ಯಾರಿಗೂ ಆರೋಗ್ಯ ಸಮಸ್ಯೆ, ಅನಾರೋಗ್ಯದಲ್ಲಿ ನರಳ್ತಾ ಇರ್ತಾರೆ, ಯಾರಿಗೂ ಆರೋಗ್ಯ ಇರೋದಿಲ್ಲ. ಈ ಥರ ಸಮಸ್ಯೆಗಳು ಹುಟ್ಟುಕೊ ಹುಟ್ಕೊಬಿಡುತ್ತೆ. ಯಾಕೆ ಅಂದರೆ ದೃಷ್ಟಿನ ಈ ಸಾಮಾನ್ಯವಾಗಿ ಜಲ್ದಿ ನೋಡ್ಕೊಳ್ಳೋದಿಲ್ಲ. ಅದು ಮೀರಿ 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 ಏನೇನಕ್ಕೋ ತಿರ್ಕೊಬಿಡುತ್ತೆ. ಏನು ಹಂಗೆ ಅಂದರೆ, ಕ್ಯಾನ್ಸರ್ನ ದಿಢೀರ್ ನೋಡಿಕೊಂಡ್ರೆ ಕ್ಯಾನ್ಸರು ಜಲ್ದಿ ವಾಸಿ ಆಗುತ್ತೆ. ಕ್ಯಾನ್ಸರ್ನ ಬಿಟ್ಟುಬಿಟ್ವಿ ಅಂದರೆ ಅದು ಅಂಡ್ಕೊಂಡು ಅಂಡ್ಕೊಂಡೋಗಿ ಅದು ಸಾಯೋ ಪ್ರ ಸಾಯೋ ಗತಿಗೆ ತಂದುಬಿಡುತ್ತೆ ನಮ್ಮನ್ನು. ಆ ರೀತಿಯಾಗಿ ಆಗುತ್ತಲ್ಲ, ಆ ರೀತಿಯಾದಂಥ ಒಂದು ದೃಷ್ಟಿ ಪ್ರಯೋಗನೂ ಭಾಳ ಇದೆ. ಮಾಟಕ್ಕಿಂತ ಹೆಚ್ಚಾಗಿರೋದು ದೃಷ್ಟಿ. ಇಂಥ ದೃಷ್ಟಿಗಳಿಗೆಲ್ಲ ಈ ಕಾಳಭೈರವ ಮಂತ್ರ ಭಾಳ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಇದರಿಂದ ನೀವು ಯಾವ ರೀತಿ ಮಾಡ್ಕೋಬೇಕು ಈ ಮಾಟ ಮಂತ್ರಗಳು, ದೃಷ್ಟಿ ಮತ್ತು ಆರೋಗ್ಯ, ಪ್ರೇತಗಳ ಬಾಧೆ, ಗ್ರಹಗಳ ಬಾಧೆ, ಬ್ರಹ್ಮ ಪಿಶಾಚಿಗಳ ಬಾಧೆ, ಮತ್ತು ಇನ್ನು ದುಷ್ಟ ದೇವತೆಗಳ ಬಾಧೆ, ಇವನ್ನೆಲ್ಲ ಇವಾಗ ಜನಗಳಿಗೆ ತುಂಬ ಕಾಡ್ತಾ ಇರೋದು. ಹೀಗೆಲ್ಲ ತುಂಬ ಜನಗಳಿಗೆ ತುಂಬ ತೊಂದರೆ ಪಡ್ತಾ ಇದ್ದಾರೆ. ಈ ಕಾಳಭೈರವನ ಮಂತ್ರದಿಂದ ನಿಮಗೆ ಸಕಲ ಕಷ್ಟಗಳನ್ನು ನೀವು ದೂರ ಮಾಡ್ಕೋದು ಮಾಡ್ಕೋಬೋದು ಪ್ರಿಯ ವೀಕ್ಷಕರೇ. ಈಗ ನೀವು ಮನೆಗಳು ಕಟ್ತೀರಾ, ಮನೆಗಳು ಕಟ್ಟ ತಕ್ಷಣವೇ ನೀವು ಏನು ಮಾಡಬೇಕು ಅಂದರೆ ದಿಗ್ಬಂಧನೆ ಮಾಡಿಸ್ಕೊಬಿಡಿ. ಅದು ಭಾಳ ನಿಮಗೆ ನಿಮ್ಮನ್ನು ಕಾಪಾಡುತ್ತೆ. ನೀವು ಯಾರೇ ಆಗಲಿ ಮನೆಗಳಿಗೊಂದು ದಿಗ್ಬಂಧನೆ ಇಲ್ಲ ಅಂದರೆ ಮನೆಗಳಿಗೆ ಬರಬಾರ್ದು ಕಷ್ಟ ಬರುತ್ತೆ. ಮನೆಗೆ ನಾನಾ ರೀತಿಯಾದಂಥ ಸಾಲ ಸೂಲುಗಳು ಹೆಚ್ಚಾಗುತ್ತೆ. ಮತ್ತು ಮನೆಯಲ್ಲಿ ಈ ಲಕ್ಷ್ಮಿ ನಿಲ್ಲಲ್ಲ, ದೃಷ್ಟಿ ದೋಷ, ಮಾಟ ದೋಷ, ಪ್ರೇತ ದೋಷ ಇವೆಲ್ಲ ಬರುತ್ತೆ. ಅದಕ್ಕೆ ಯಾರೇ ಆಗಲಿ, ಹೊಸ ಮನೆ ಆಗಲಿ ಹಳೆ ಮನೆ ಆಗಲಿ, ಮನೆಗೊಂದು ದಿಗ್ಬಂಧನೆ ಇದ್ದರೆ ನಿಮ್ಮ ಮನೇನ ಯಾರೂ ಸುರಕ್ಷಿತವಾಗಿ ಒಳಗೆ ಯಾವುದೂ ಪ್ರವೇಶವಾಗೋದಿಲ್ಲ. ನೀವು ಹೊಸ ಮನೆ ಕಟ್ಟೋರು ಜಲ್ದಿ ನೀವು ಗೃಹ ಪ್ರವೇಶ ಆಗೋಕ್ಕೆ ಮುಂಚೆ ಮಾಡಿದ್ರೂ ಒಳ್ಳೆಯದೇ ಇನ್ನು. ಯಾಕೆ ಅಂದರೆ ಗೃಹ ಪ್ರವೇಶ ಮಾಡೋದಕ್ಕೆ ಜನಗಳೆಲ್ಲ ಬರ್ತಾರೆ. ಅದಕ್ಕೆ ಮುಂಚೆನೇ ನೀವು ದಿಗ್ಬಂಧನೆ ಮಾಡಿ ಭೂಮಿನಲ್ಲಿ ಹೂತಿಕ್ಬಿಟ್ರಿ ಅಂದರೆ ಅದು ಯಾವ ದೃಷ್ಟಿನೂ ನಿಮಗೆ ಸೇರಲ್ಲ. ಬುದ್ಧಿವಂತರಾದರೆ ಆ ಥರ ಕೆಲಸ ಮಾಡ್ಕೊಳ್ಳಿ, ನಿಮಗೆ ಭಾಳ ನಿಮಗೆ ಅದು ಸೇಫ್ಟಿಯಾಗಿ ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ಗೃಹ ಪ್ರವೇಶ ಆಗೋಕ್ಕೆ ಮುಂಚಿತವಾಗಿ ಇದು ಮಾಡಿ ನೀವು ಎಲ್ಲ ಸ ಅಣಿ ಮಾಡಿಕೊಂಡ್ರಿ ಅಂದರೆ ನೀವೆಲ್ಲ ನಾಲ್ಕು ಐದು ಕಡೆನೂ ಎಂಟು ಕಡೆ ಬರುತ್ತೆ, ಐದು ಕಡೆ ಬರುತ್ತೆ. ಈ ಥರ ನೀವು ಮಾಡಿಕೊಂಡು ಅದನ್ನು ಸುರಕ್ಷಿತವಾಗಿ ಮಾಡಿ ಆಮೇಲೆ ಗೃಹ ಪ್ರವೇಶ ಮಾಡಿದ್ರಿಂದ ಆಗ ದಿಗ್ಬಂಧನೆಗೂ ಪವರ್ ಜಾಸ್ತಿ ಶಕ್ತಿ ಬರುತ್ತೆ. ಜನಗಳ ಕಣ್ಣು ಕೂಡ ಅದ್ರ ಮೇಲೆ ಬೀಳಲ್ಲ, ಅವ್ರು ಬಿದ್ರೂ ಕೂಡ ನಿಮಗೇನು ಆಗಲ್ಲ ಅಂತ ಒಂದು ಶಕ್ತಿಯಾದಂಥ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ, ಮಾಡ್ಕೊಳ್ಳಿ. ಅದನ್ನೆಲ್ಲ ಕೇರ್ಲೆಸ್ ಮಾಡೋಕ್ಕೆ ಹೋಗಬೇಡಿ. ದಿಗ್ಬಂಧನೆ ಇದ್ರೇ ನಿಮ್ಮ ಮನೆಗೆ ಯಾವುದೂ ಒಳಗೆ ಪ್ರವೇಶವಾಗಲ್ಲ. ಸುಮ್ಮನೆ ತಗೊಂಡೋಗಿ ಲುಕ್ಷಣ ಮಾಡ್ತೀರಾ, ಆಮೇಲೆ ಮನೆಗಳು ಆ ವಾಸ್ತು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತೀರಾ, ತೆಗೀತೀರಾ. ಅವಾಗ ಒಂದು ಐ ಲಕ್ಷ ಐವತ್ತು ಸಾವಿರ ವೇಸ್ಟ್ ಆಗುತ್ತೆ, ಮನೆಗಳು ಕೆಲಸ ವೇಸ್ಟ್ ಆಗುತ್ತೆ. ಎಲ್ಲ ಬಿರುಕು ಬಿದ್ದಾಗ ಅವೆಲ್ಲ ಚೆನ್ನಾಗಿರಲ್ಲ. ಅದಕ್ಕೆ ಮುಂಚೆ ನೀವು ಈಗ ಮಾಡಿಟ್ಕೊಳ್ಳಿ ನೋಡಿ, ಆವಾಗ ನಿಮ್ಮ ಅನುಕೂಲ ಎಲ್ಲ ಚೆನ್ನಾಗಿರುತ್ತೆ, ಯಾವ ತೊಂದರೆನೂ ಬರಲ್ಲ. ಯಾರೇ ಆಗಲಿ ಈ ರೀತಿ ಮಾಡ್ಕೊಳ್ಳಿ, ಇದರಿಂದ ನಿಮ್ಗೆ ಭಾಳ ಉಪಯೋಗ ಆಗುತ್ತೆ. ಮತ್ತು ನೀವು ಈ ಕಾಳಭೈರವ ಮಂತ್ರನ ಒಂದು ಸಾವಿರ ಸತಿ ಜಪ ಮಾಡಿಬಿಟ್ಟು, ಜಪ ಮಾಡಿ ಗುರುವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ಗ್ರಹಣಗಳಲ್ಲಿ ನೀರಿನಲ್ಲಿ ಕುತ್ಕೊಂಡು ಗ್ರಹಣದಲ್ಲಿ ನೂರೆಂಟು ಸತಿ ಹೇಳೋದ್ರಿಂದ ನಿಮಗೆ ಭಾಳ ಶಕ್ತಿ ಆಗಿ ನಿಮಗೆ ಕೆಲಸ ಮಾಡುತ್ತೆ. ಈ ಕಾಳಭೈರವ ಮಂತ್ರ ಅಂದ್ರೇ ಭೂತ ಪ್ರೇತಗಳು ಗಡಗಡ ನಡುಗಿ ಓಡೋಗ್ತಾವಂತೆ. ಅಂಥ ಒಂದು ಶಕ್ತಿಯಾದಂಥ ಮಂತ್ರ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಮಂತ್ರನ ನೀವು ಏನು ಯಾವ ರೀತಿಯಾಗಿ ಬಳಸಬೇಕು ಅಂದರೆ, ಇದನ್ನು ಯಂತ್ರನ ಇದನ್ನು ನೀವು ಏನು ಮಾಡಬೇಕು ಅಂದರೆ, ಇದನ್ನು ಮಂತ್ರಿಸ್ಕೊಂಡು ಇದರಿಂದ ನೀವೇನು ಮಾಡಬೇಕು ಕೊಡು, ಇದು ಯಂತ್ರನೂ ಕೂಡ ನೀವು ಬರಿಬೋದು. ಎನ್ ಒಂದು ತಾಮ್ರ ತಗಡಿನಲ್ಲಿ ಈ ಮಂತ್ರ ಬರೆದ್ಬಿಟ್ಟು ಮಂತ್ರಿಸ್ಬಿಟ್ಟು ಅದನ್ನು ಯಾರು ಕೊರಳಿಗೆ ಗ್ರಹ ಹಿಡ್ದಿರೋರಿಗೆ, ಮಕ್ಕಳಿಗೆ ಬಾಲಗ್ರಹ, ಚಂಡಿಗ್ರಹ ಮ ಇಂಥ ಮಕ್ಕಳಿಗಾಗಿದ್ರೂ ಕೂಡ ಅವು ಕೂಡ ಪರಿಹಾರ ಆಗುತ್ತೆ. ಯಾರಿಗೂ ಗ್ರಹ ಹಿಡ್ಕೊಂಡು ಕಷ್ಟಪಡ್ತಿರ್ತಾರೋ ಅವ್ರಿಗೆ ಒಂದು ಯಂತ್ರ ಬರೆದು ಈ ಬುತ್ತಿನ ಮಂತ್ರಿಸ್ಬಿಟ್ಟು ಮ ಈ ಬುತ್ತಿನ ಸಾವಿರದ ಎಂಟು ಸತಿ ಮಂತ್ರಿಸ್ಬಿಟ್ಟು ಅವ್ರಿಗೆ ಹಣೆಗಿಟ್ಟು ಅವ್ರಿಗೆ ಊಬೋದ್ರಿಂದ ಅವ್ರಿಗೆ ದೇಹದಲ್ಲಿರುವಂಥ ದ್ರ ಗ್ರಹ ಚೇಷ್ಟೆಗಳು, ಆರೋಗ್ಯ ಬಾಧೆಗಳು ಎಲ್ಲ ದೂರ ಆಗ್ತವೆ. ಮಕ್ಕಳಿಗೂ ಕೂಡ ಮತ್ತು ಬಾಲಗ್ರಹ ದೃಷ್ಟಿ ಮಕ್ಕಳಿಗಾಗಿರುತ್ತೆ, ಮತ್ತು ಎಲ್ಲೋ ಒಂಥರ ಗಾಳಿ ಸೋಕಾಗಿರುತ್ತೆ, ಮತ್ತು ಗ್ರಹ ಗ್ರಹಗಳು ಸೇ ಸೋಕಾಗಿರುತ್ತೆ. ಇವೆಲ್ಲ ಕೂಡ ಮಕ್ಕಳು ಕೂಡ ಕೂಡ ಸರೋಗ್ತಾರೆ. ಮಕ್ಕಳು ಚೆನ್ನಾಗಿ ಓದ್ತಿರ್ತಾರೆ, ದಿಢೀರ್ನೆ ಮಂಕಾಗ್ಬಿಡ್ತಾರೆ, ಹೋಗೋಕ್ಕೆ ಅಳ್ತಾರೆ, ಮರುವು, ಮತ್ತು ಮೂತ್ರ ಮಾಡ್ಕೊಬಿಡ್ತಾರೆ, ಹೀಗೆಲ್ಲ ನಡೀತಾ ಇರುತ್ತೆ. ಅದನ್ನೆಲ್ಲ ನೀವು ಯೋಚನೆ ಮಾಡಬೇಕು, ಯಾಕೆ ಹಿಂಗಿದ್ದ ಮಕ್ಳು ಹಿಂಗಾಗಿದ್ದಾರಲ್ಲ ಅಂತ. ಮತ್ತು ಇದನ್ನು ದ ಹಸುಗಳಿಗೂ ಕೂಡ, ಹಸು ದನ ಕರುಗಳಿಗೂ ಕೂಡ ಇದರಿಂದ ಅವುಗಳಿಗೂ ಕೂಡ ಅವುಗಳಿಗೂ ಕೂಡ ದೃಷ್ಟಿ ಆಗಿರುತ್ತೆ, ದನ ಕರುಗಳಿಗೂ ಕೂಡ ದೃಷ್ಟಿ ಆಗಿರುತ್ತೆ. ಆ ದೃಷ್ಟಿ ದೋಷಕ್ಕೂ ಕೂಡ ಮತ್ತು ಮತ್ತು ಇದನ್ನು ದೃಷ್ಟಿ ದೋಷಗಳಿಂದ, ಮಾಟ ಮಂತ್ರ ಮಂತ್ರಗಳಿಂದ, ಮದ್ದು ಮಾಟ ಇವೆಲ್ಲ ಶೂನ್ಯಗಳಿಂದ ಇದನ್ನು ನೀರಿನಲ್ಲಿ ಮಂತ್ರಿಸ್ಬಿಟ್ಟು, ನೀರಿನಲ್ಲಿ ಆಗಲಿ ಬೂದಿನಲ್ಲಾಗಲಿ ಇಲ್ಲ ವಿಭೂತಿಯನ್ನಾಗಲಿ ಮಂತ್ರಿಸ್ಬಿಟ್ಟು ಹಸುಗಳಿಗೆ ಆಗಲಿ ಮನುಷ್ಯರಿಗೆ ಆಗಲಿ ತಿನ್ನೋಕ್ಕೆ ಕೊಡೋದ್ರಿಂದ, ಅವ್ರಿಗೆ ಹಚ್ಚೋದಕ್ಕೆ ಕೊಡೋದ್ರಿಂದ ಅವರಿಗೆ ಕೊಟ್ಟರೆ ಖಂಡಿತವಾಗಿ ಅವರು ತುಂಬ ಚೆನ್ನಾಗಾಗ್ತಾರೆ, ಸುಖವಾಗಿರ್ತಾರೆ, ಅವ್ರ ಕಷ್ಟಗಳೆಲ್ಲ ಬಗೆಹರಿತೈತೆ ಅಂತ ಒಬ್ಬರು ಮಂತ್ರಿಕರ ಮನೆಯಲ್ಲಿ ಇಂಥ ಒಂದು ಕಾಳಭೈರವ ಮಂತ್ರ ಇರಬೇಕು. ಆದರೆ ನಿಮ್ಮ ಮನೆಗಳಲ್ಲಿ ನೀವೇ ಇದು ಮಾಡಿಟ್ಕೊಂಡ್ರೆ ಮಕ್ಕಳಿಗೆ, ನಿಮಗೆ ಆರೋಗ್ಯವಂತರಾಗಿರ್ಬೋದು. ಹಸು ಕರುಗಳಿಗೆ ಮತ್ತು ಇದನ್ನು ಮಂತ್ರಿಸ್ಬಿಟ್ಟು ನೀರು ಕುಡಿಸೋದ್ರಿಂದ ಹಸು ಕರುಗಳು ದೃಷ್ಟಿಯಿಂದ ಬಳಲ್ತಿದ್ರೆ, ದೃಷ್ಟಿ ಆಗ್ಬಿಟ್ರೆ ಹಾಲೇ ಕೊಡೋದಿಲ್ಲ, ಒದಿತಾ ಇರ್ತವೆ, ಮತ್ತು ಹಾಲು ಕಮ್ಮಿ ಆಗ್ಬಿಡುತ್ತೆ, ಅದೆಲ್ಲ ಹಂಗಾಗುತ್ತೆ. ಆವಾಗ ಇನ್ನಿ ಇದನ್ನು ಮಂತ್ರಿಸ್ಬಿಟ್ಟು ಈ ಬೂತಿನೋ ಇಲ್ಲಾಂದರೆ ಬೂದಿ ಬೂದಿನೋ ಮಂತ್ರಿಸಿದ್ಬಿಟ್ಟು ಅದನ್ನ ಮೇಲೆ ಹಾಕಿ ಹಸುಗೆ ಸ್ವಲ್ಪ ಮಂತ್ರಿಸ್ಬಿಟ್ಟು ನೀರು ಕುಡಿಸೋದ್ರಿಂದ ನಿಮ್ಮ ಹಸುಗಳು ಕೂಡ ಆ ದೃಷ್ಟಿ ದೋಷ ನಿವಾರಣೆ ಆಗುತ್ತೆ. ಮನುಷ್ಯರು ಅಷ್ಟೇ, ಮನುಷ್ಯರಿಗೂ ಮಕ್ಕಳಿಗೂ ಅಷ್ಟೇ ವಿಭೂತಿನ ಮಂತ್ರಿಸ್ಬಿಟ್ಟು ಅವ್ರಿಗೊಂದು ಸ್ವಲ್ಪ ಹಣೆಗಿಟ್ಟು ಬೂದು ಸ್ವಲ್ಪ ನೀರಿನಲ್ಲಿ ವಿಭೂತಿ ಸ್ವಲ್ಪ ಒಂದು ಚಿಟಿಕೆ ಹಾಕಿ ನೀರು ಕುಡಿಸಿ ಅವ್ರ ಹಣೆಯಲ್ಲಿ ಇಟ್ಟು ಇದನ್ನು ಮಾಡೋದ್ರಿಂದ, ನೀರನ್ನ ಕುಡಿಸೋದ್ರಿಂದ ಅವ್ರಿಗೆ ದೃಷ್ಟಿ, ಮಾಟ, ಮಂತ್ರ, ಮದ್ದು ಎಲ್ಲ ನಿವಾರಣೆ ಆಗುತ್ತೆ. ಅಂಥ ಕಾಳಭೈರವ ಮಂತ್ರ ನಿಮ್ಗೇನನ್ನ ತೊಂದರೆ ಆದರೆ ಕಾಳಭೈರವ ಮಂತ್ರ ಹೇಳ್ಕೊಳ್ಳಿ, ಆ ತೊಂದರೆಗಳೆಲ್ಲ ಅತಿ ಶೀಘ್ರವಾಗಿ ದೂರ ಆಗುತ್ತೆ. ಭಾಳ ಪವರ್ಫುಲ್ ಆದಂಥ ಮಂತ್ರ ನಿಮ್ಗೆ ಕೊಟ್ಟಿದ್ದೀನಿ ಪ್ರಿಯ ವೀಕ್ಷಕರೇ. ಇದನ್ನು ಮಾಡ್ಕೊಳ್ಳಿ, ಮಾಡಿಕೊಂಡು ನಿಮ್ಮ ಕಷ್ಟ ಪರಿಹಾರ ಆಗಲಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದನ್ನು ಹೇಳಾದಮೇಲೆ ನಂಗೆ ತಿಳಿಸಿ ನಿಮ್ಮ ಪರಿಹಾರ ಆಯಿತು ಅಂತ. ನಾನು ಇನ್ನೂ ಹಲವಾರು ಬೇರೆ ಬೇರೆ ರೀತಿಯಲ್ಲಿ ನಿಮಗೆ ಯಂತ್ರ, ಮಂತ್ರ, ತಂತ್ರಗಳೆಲ್ಲ ಕೊಡ್ತೀನಿ ಪ್ರಿಯ ವೀಕ್ಷಕರೇ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.